ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು ಒಂದು ಗ್ರಾಮ್ ಗೋಲ್ಡ್ ಸ್ಟೋನ್ ನೆಕ್ಲೆಸು, ತುಂಬ ಚೆನ್ನಾಗಿದೆ ಡಿಸೈನು, ಹೊಸ ಡಿಸೈನಲ್ಲಿ ಬಂದಿದೆ. ಹಾಗೆ ಕಲರ್ ಇದು ಇಷ್ಟು ದಿನ ನಾನು ತೋರಿಸಿರಲಿಲ್ಲ. ಕಲರ್ ಕೂಡ ತುಂಬ ಜನ ಪಿಂಕ್ ಸ್ಟೋನಲ್ಲಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಇದು ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ. ಅದ್ರ ಬಗ್ಗೆ ಅಂತೂ ನಿಮ್ಗೆ ಹೇಳಬೇಕಾಗಿಲ್ಲ, ಯಾಕಂದರೆ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಇದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ. ಪದಕ ಯಾವ ರೀತಿ ಬರುತ್ತೆ ಅದೇ ರೀತಿ ಕಿವಿ ಓಲೆಗಳನ್ನು ಕೊಟ್ಟಿದ್ದೀವಿ ನೋಡಿ, ತುಂಬ ಚೆನ್ನಾಗಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗದು ಹಾಕಕ್ಕೆ ಹೋಗಬೇಡ್ರಿ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ, ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ. ಓಪನಿಂಗ್ ವಿಡಿಯೋ ಕಂಪಲ್ಸರಿ ಮಾಡಬೇಕಾಗತ್ತೆ. ಇದರ ಬೆಲೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಮ್ಯಾಟ್ ಫಿನಿಶಿಂಗ್ ಬಳೆಗಳು ನೋಡಿ, ತುಂಬ ಸುಂದರವಾಗಿದೆ. ಈ ಬಳೆಗಳಲ್ಲಿ ಡಾರ್ಕ್ ಪಿಂಕ್ ಸ್ಟೋನ್ ಕೊಟ್ಟು ಅದರ ಪಕ್ಕದಲ್ಲಿ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದನ್ನು ನೀವು ಸಿಂಗಲ್ ಆಗಿ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ಹಸಿರು ಗಾಜಿನ ಬಳೆ ಇರುತ್ತೆ ನೋಡಿ, ಅದರಲ್ಲಂತೂ ತುಂಬ ಸುಂದರವಾಗಿ ಕಾಣಿಸುತ್ತೆ ಈ ಬಳೆಗಳು. ತುಂಬ ಗಟ್ಟಿ ಬಳೆಗಳು ಇವು. ಇದರಲ್ಲಿ size two point four, two point six, two point eight ಈ ಮೂರು ಸೈಜಲ್ಲಿ ಬಳೆಗಳು ಸಿಗ್ತಾ ಇದ್ದಾವೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ಬಳೆಗಳನ್ನು ಆರ್ಡ್ರ್ ಮಾಡಿ, ಅಂದರೆ ಕರೆಕ್ಟ್ ಆಗುತ್ತೆ. ಈ ಬಳೆಗಳ ಬೆಲೆ ತ್ರೀ ಫಿಫ್ಟಿ ಆಗುತ್ತೆ ಎರಡು ಬಳೆಗೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇನ್ನೊಂದೇನಂತಂದರೆ ನೀವು ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಕಾಲದು ಮಾಡಿದರೆ ಪಿಕ್ ಮಾಡೋದಿಲ್ಲ. Next design three gram gold necklace set, ತುಂಬ ಚೆನ್ನಾಗಿದೆ. ಆ ನೆಕ್ಲೆಸ್ ಜೊತೆ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಚಾಂದ್ಬಾಲಿ ಕಿವಿ ಓಲೆಗಳು ಕೂಡ. ಪದಕದಲ್ಲಿ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ ನೋಡಿ ಫಿನಿಶಿಂಗಲ್ಲಿ. ಇಲ್ಲಿ ಕಿವಿ ಓಲೆಗೂ ಕೂಡ ಗೋಲ್ಡ್ ಗುಂಡು ಫಿನಿಶಿಂಗ್ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿ ಮ್ಯಾಚಿಂಗ್ ಆಗುತ್ತೆ. ನೀವು ತುಂಬ ಜನ ಇಷ್ಟಪಡ್ತಂಥ ಒಂದು ನೆಕ್ಲೆಸಲ್ಲಿ ಇದು ಒಂದು ಕೂಡ ನೋಡಿ ಯಾವ ಥರ ಇದೆ ನೋಡ್ಬೋದು. ಕಿವಿ ಓಲೆಗೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತೀವಿ. ನೆಕ್ಲೆಸ್ ಫಿನಿಶಿಂಗ್ ಕೂಡ ನೋಡ್ಬೋದು, ಹಾರ್ಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ. ಪಟ್ಟಿ ಚೈನು, ಅದ್ರ ಕೆಳಗಡೆ ಜೋಳದ ಆಕಾರದ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುವಂಥ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು.
ಇದ್ರ ಬೆಲೆ ಕಿವಿ ಓಲೆ ಮತ್ತು ನೆಕ್ಲೆಸ್ ಎರಡು ಸೇರಿಬಿಟ್ಟು ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಜಸ್ಟ್ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಬರೀ ಕಿವಿ ಓಲೆಗಳು ಬೇಕಂದ್ರೂ ಕೂಡ ತೊಗೋಬೋದು, ಬರೀ ನೆಕ್ಲೆಸ್ ಬೇಕಂದ್ರೂ ಕೂಡ ತೊಗೋಬೋದು. ಫುಲ್ ಸೆಟ್ ತೊಗೊಂಡ್ರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರ ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನು. ವಂಕಿ ಉಂಗುರಕ್ಕೆ ಡಬಲ್ ಸ್ಟೋನ್ ಒಂದು ಸ್ಟೆಪ್ಪನ್ನು ಕೊಟ್ಟಿದ್ದಾರೆ, ಅದು ಅಂತೂ ತುಂಬ ಚೆನ್ನಾಗಿದೆ. ಆ ವೈಟ್ ಸ್ಟೋನ್ ಸ್ಟೆಪ್ಪನ್ನು ಏನು ಕೊಟ್ಟಿದ್ದಾರೆ ನೋಡಿ, ಅದನ್ನು ಅಬ್ಸರ್ವ್ ಮಾಡ್ಬೋದು ನೀವು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಂದು ಸೈಡಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟರೆ ಇನ್ನೊಂದು ಸೈಡಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಇರುವಂಥ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಆನಂತರ ಈ ಕಡೆ ವೈಟ್ ಕಲರ್ ಸ್ಟೋನ್ ಕೊಟ್ಟರೆ ಈ ಕಡೆ ಪಿಂಕ್ ಕಲರ್ ಸ್ಟೋನ್ ಇರುವಂಥ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ಸೈಜ್ ಇರಲ್ಲ ರೀ, ದಪ್ಪ ಇದ್ದೀರಂತಂದರೆ ಸ್ವಲ್ಪ ಅಗಲ ಮಾಡಿ, ಸಣ್ಣ ಇದ್ದೀರಂತಂದರೆ ಸ್ವಲ್ಪ ಫ್ರೆಶ್ ಮಾಡಿದರೆ ಸಾಕು, ನೀಟಾಗಿ ಕೂತ್ಕೊಳ್ಳುತ್ತೆ. ಇದಂತೂ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ, ಇದು ಎಲ್ಲರ ಕೈಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ ಟೂ ಫಿಫ್ಟಿ ಆಗುತ್ತೆ. ಬರೀ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಒಂದೇ ಡಿಸೈನ್ ಇದೆ, ನಾನು ಡೈಲಿ ತೋರಿಸ್ತಾ ಇರ್ತೀನಿ ಬೇರೆ ಬೇರೆ ಡಿಸೈನು. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಳಿಸಿ ಕಾಂಟ್ಯಾಕ್ಟ್ ಮಾಡಿ. Next design two gram gold jhumka ನೋಡಿ, ತುಂಬ ಚೆನ್ನಾಗಿದೆ ಜುಮ್ಕ ಮಾತ್ರ ನೋಡಿ. ತುಂಬ ಸಿಂಪಲ್ಲಾಗಿ ಹಾಗೆ ಚಿನ್ನದ ಥರ ಕಾಣಿಸುವಂಥ ಜುಮ್ಕ ಬೇಕಂದರೆ ಇದನ್ನು ತಗೊಳ್ಳಿ. ಒಂದು ಜುಮ್ಕಕ್ಕೆ green colour pink colour crystal beads ಹಾಕಿದ್ದಾರೆ, ಇನ್ನೊಂದು ಜುಮ್ಕಕ್ಕೆ ಬರೀ ಪರ್ಲ್ ಮಾತ್ರ ಹಾಕಿದ್ದಾರೆ ನೋಡಿ. ಡಿಸೈನ್ ಒಂದೇ ಇರುತ್ತೆ, ಆದರೆ ಜುಮುಕದಲ್ಲಿ ಮಾತ್ರ ಕ್ರಿಸ್ಟಲ್ ಬೀಡ್ಸು ಮತ್ತು ಪರ್ಲನ್ನು ಮಾತ್ರ ಎಕ್ಸ್ಚೇಂಜ್ ಮಾಡಿದ್ದಾರೆ. ತುಂಬ ಸುಂದರವಾಗಿದೆ ಫಿನಿಶಿಂಗ್ ಮಾತ್ರ. ಬೆಂಡೋಲಿನೂ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ತುಂಬ ಸುಂದರವಾಗಿದೆ ಅಲ್ವಾ. ಹಾಗೆ ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟು ಆನಂತರ ಜುಮ್ಕವನ್ನು ಕೊಟ್ಟಿದ್ದಾರೆ ನೋಡಿ, ಹೆಂಗೆ ಬಳಕ್ತಾ ಇದೆ ಅಂಥೇಳಿ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ನೋಡಿ, ಅದೇ ರೀತಿ ತಿರ್ಪ ಬರುತ್ತೆ ನೋಡಿ, ನೋಡ್ಬೋದು ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ, ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ. ಇದನ್ನು ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟಂತಂದರೆ ಬರೀ ಟೂ ಫಿಫ್ಟಿಗೆ ಕೊಡ್ತಾ ಇದ್ವಿ. Next design three gram gold ಗುಂಡು ಮತ್ತು ಹವಳದ ಲಾಂಗ್ ನೆಕ್ಲೆಸ್ ನೋಡಿ. ಇದೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿ ಆಗಿರುತ್ತೆ, ತುಂಬ ಸುಂದರವಾಗಿದೆ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ ನೋಡಿ. ಪದಕದಲ್ಲಿ ಹವಳ ಕೊಟ್ಟಿದ್ದಾರೆ ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡ್ಬೋದು ಗ್ರೀನ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಜೇಡ ಅಂತಾನೂ ಕರೀತಾರೆ. ಫಿನಿಶಿಂಗ್ ಅಂತೂ ಅದ್ಭುತವಾಗಿದೆ ನೋಡಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಇದಕ್ಕೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ ನೋಡಿ. ಹಾಗಾದರೆ ಯಾಕೆ ಬಿಡ್ತೀರಾ, ಇವಾಗಲೇ ತಗೊಳ್ಳಿ. ಅಷ್ಟೊಂದು ಮುದ್ದಾಗಿ ಫಿನಿಶಿಂಗ್ ಕೂಡ ಇದೆ. ಇನ್ನು ಮೇಲೆ ನೋಡೋದಾಯ್ತಂದರೆ ಎರಡು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಆ ನಂತರ ಒಂದು ಹವಳ ಕೊಟ್ಟಿದ್ದಾರೆ, ಮತ್ತೆ ಒಂದು ಗ್ರೀನ್ ಕಲರ್ ಪರ್ಲ್ ಕೊಟ್ಟು ಮತ್ತೆ ಹವಳವನ್ನು ಕೊಟ್ಟಿದ್ದಾರೆ ನೋಡಿ. ಅವೆಲ್ಲವಕ್ಕೂ ಕೂಡ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ ಈ ಡಿಸೈನು. ಈ ಹವಳ ಕೂಡ ನೋಡ್ಬೋದು, ಕುಂಬಳಕಾಯಿ ಡಿಸೈನಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ.
ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದ್ರ ಬೆಲೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. Next design two gram gold ಕಿವಿಯೋಲೆಗಳು. ಇಲ್ಲಿ ಎರಡು ಥರ ಡಿಸೈನು ಹಾಗೆ ಎರಡು ಥರ ಕಲರಲ್ಲಿ ನಾನು ಕಿವಿಯೋಲೆಗಳನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ನು ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟರೆ, ಆನಂತರದ್ದು ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅಲ್ಲಿ ಬಾಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ. ಆನಂತರ ಫಿನಿಶಿಂಗಲ್ಲಿ ಲಾಸ್ಟಲ್ಲಿ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ, ನೋಡ್ಬೋದು. ಇದಂತೂ ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ನೀವೇನಾದರೂ ಬೆಂಡೋಲೆಗಳಲ್ಲಿ ಕಿವಿಯೋಲೆಗಳನ್ನು ಇಷ್ಟಪಡ್ತಾ ಇದ್ದರೆ ಇದು ತುಂಬ ಸುಂದರವಾಗಿದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ಎರಡು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಈ ಕಿವಿಯೋಲೆಗಳಲ್ಲಿ ನೀವು ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ ಟೂ ಫಿಫ್ಟಿ ಆಗುತ್ತೆ. ಬರೀ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design three gram gold necklace ಮತ್ತು ಅದ್ರ ಜೊತೆ ಚಾಂದ್ಬಾಲಿ ಕಿವಿ ಓಲೆಗಳನ್ನು ಮ್ಯಾಚ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀವಿ ನೋಡಿ. ಎಷ್ಟು ಸುಂದರವಾಗಿದೆ ನೋಡ್ಬೋದು, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ನಾನು ಮೊದಲಿಗೆ ಒಂದು ತೋರಿಸಿದ್ದೆ ನೋಡಿ, ಅದು ಹಾರ್ಟ್ ಡಿಸೈನ್ ಪಟ್ಟಿ ಚೈನನ್ನು ಕೊಟ್ಟಿದ್ದರು. ಇದಕ್ಕೆ ಮ್ಯಾಂಗೋ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಮ್ಯಾಂಗೋ ಡಿಸೈನ್ ಪಟ್ಟಿ ಚೈನ್ ಇರುವಂಥ ನೆಕ್ಲೆಸ್ಗಳನ್ನು ತೋರಿಸಿ ಅಂಥೇಳಿ. ಇದು ಕೂಡ ಅದೇ ಥರ ಇದೆ ನೋಡ್ಬೋದು, ತುಂಬ ಮುದ್ದಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ತಕ್ಕನಂಗೆ ನಾವು ಕಿವಿ ಓಲೆಗಳನ್ನು ಕೂಡ ಕೊಡ್ತಾ ಇದ್ದೀವಿ ನೋಡಿ. ಅದು ಕೂಡ ಗೋಲ್ಡ್ ಥರನೇ ಫಿನಿಶಿಂಗ್ ಇದೆ. ಈ ಕಿವಿ ಓಲೆಗೆ ಹಿಂದೆ ತಿರ್ಪ ಬರುತ್ತೆ, ಹಾಗಾಗಿ ಗೋಲ್ಡ್ ಥರನೇ ಕಾಣಿಸುತ್ತೆ ರೀ. ಈ ನೆಕ್ಲೆಸ್ಗೆ ಹಿಂದೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕೋಬೋದು. ಇದಕ್ಕೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನಿಮಗೇನಾದರೂ ಬರೀ ಚಾಂದ್ಬಾಲಿ ಕಿವಿಯೋಲೆಗಳು ಬೇಕಂದ್ರೂ ಕೂಡ ತೊಗೋಬೋದು. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರಗಳು ನೋಡಿ. ನಾನು ಮೊದಲೇ ತೋರಿಸಿದ್ದೆ, ಅದೊಂಥರ ಡಿಸೈನ್ ಇದ್ದರೆ ಇದೊಂಥರ ಡಿಸೈನ್ ಇದೆ ನೋಡಿ. ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು, ಹೆಂಗೆ ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದರಲ್ಲಿ ಹೈಲೈಟ್ ಅಂತಂದರೆ ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ ಡಿಸೈನ್ ಮಾತ್ರ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನೀವು ಯಾವ್ದು ಬೇಕೋ ಅದನ್ನು ತಗೋಬೋದು. ಅಂದರೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ ಟೂ ಫಿಫ್ಟಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಹಾಗೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಯಾವುದಾದ್ರೂ ಒಂದು ಕಾರ್ಯಕ್ರಮ ಇದ್ದರೆ ಹಾಕ್ಕೊಂಡು ಹೋಗಬೇಕು, ಮತ್ತು ತಂದು ಅದೇ ಬಾಕ್ಸಲ್ಲಿ ಇಟ್ಬಿಡಬೇಕು. ಅಂದರೆ ನಿಮಗೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ.
ನೆಕ್ಸ್ಟು ಡಿಸೈನು ಪಂಚಲೋದ ಸಿಂಗಲ್ ಎಳೆ ಮಾಂಗಲ್ಯ ಚೈನು ತುಂಬ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ತಾಳಿ ನೋಡ್ಬೋದು, ಉತ್ತರ ಕರ್ನಾಟಕದ ಕಡೆ ಡಿಸೈನ್ ಏನಿರುತ್ತೆ ನೋಡಿ ಅದೇ ಥರ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೆ ಅದ್ರ ಮಧ್ಯದಲ್ಲಿ ಡೈಮಂಡ್ ಆಕಾರದಲ್ಲಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಆ ಕಡೆ ಈ ಕಡೆ ಕರಿಮಣಿ ಕೊಟ್ಟು ಆನಂತರ ತಾಳಿ ಕೊಟ್ಟು ಲಾಸ್ಟಲ್ಲಿ ಹವಳವನ್ನು ಕೊಟ್ಟಿರ್ತಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದು ಡಿಸೈನ್ ಬಂದುಬಿಟ್ಟು ಅಂಜಲಿ ಕಟಿಂಗ್ ಆಗಿರುತ್ತೆ ನೋಡಿ, ಯಾವ ಥರ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮಧ್ಯದಲ್ಲಿ ಸಿಲಿಂಡ್ರ್ ಆಕಾರದಲ್ಲಿ, ಸಾರಿ ಗೋಧಿ ಕಾಳಿನ ಆಕಾರದಲ್ಲಿ ಕರಿಮಣಿಯನ್ನು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಇದ್ರದ್ದು ಮೂವತ್ತು ಇಂಚ್ವರೆಗೂ ಬರುತ್ತೆ. ತಾಳಿ ಕೂಡ ಪಂಚಲೋದೇ ಆಗಿರುತ್ತೆ. ಇದ್ರ ಬೆಲೆ ಆರುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಬೆಳ್ಳಿ ಮೋಡ ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಇಲ್ಲಿ ಎರಡು ಥರ ಸೈಜಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ನು ತುಂಬ ಸಣ್ಣ ಸೈಜಲ್ಲಿದೆ, ಎರಡನೇದು ಮೀಡಿಯಮ್ ಸೈಜಲ್ಲಿದೆ. ಫಸ್ಟ್ ಒನ್ ಬೆಲೆ ಏನಂತಂದರೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅದ್ರ ಕೆಳಗಡೆ ಇದೆ ನೋಡಿ, ಅದು ತೌಸಂಡ್ ರುಪೀಸ್ ಆಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಸ್ಕ್ರೀನ್ಶಾಟ್ ಹೊಡೆದು ಇವೆರಡರಲ್ಲಿ ಇಷ್ಟ ಆಗಿರುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದು ಪರ್ಲ್ ಬಂದುಬಿಟ್ಟು ಕ್ರೀಮ್ ಕಲರ್ ಇರುತ್ತೆ, ಸ್ಟೋನ್ ಬಂದುಬಿಟ್ಟು ಮೆರೂನ್ ಕಲರಲ್ಲಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ರೇಟ್ ಕೂಡ ಹೇಳಿದ್ದೀನಿ ನಿಮಗೆ. Next design two gram gold long necklace ತುಂಬ ಸುಂದರವಾಗಿದೆ ಡಿಸೈನ್ ಮಾತ್ರ ನೋಡ್ಬೋದು. ಹತ್ತಿರದಿಂದ ತೋರಿಸ್ತೀನಿ ಯಾವ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೇಲೆ ಏನು ಚೈನ್ ಕೊಟ್ಟಿದ್ದಾರೆ ನೋಡಿ, ಅದು ಹಾರ್ಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ತುಂಬ ಮುದ್ದಾಗಿದೆ. ಇದಕ್ಕೆ ನಾವು ಎರಡು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಹಾಕಿದರೆ ನಾವು ವ್ಯಾರಂಟಿ ಕೊಡೋದಿಲ್ಲ, ಹಾಗೆ ಡ್ಯಾಮೇಜ್ ಆದರೂ ಕೂಡ ವ್ಯಾರಂಟಿ ಕೊಡೋದಿಲ್ಲ. ಇದ್ರ ಬೆಲೆ ಸಿಕ್ಸ್ ಫಿಫ್ಟಿ ಆಗುತ್ತೆ. ಬರೀ ಆರುನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.